ಏನು BELGAVI ಒಳಗಡೆ ಇವತ್ತು ಕನ್ನಡ ಮಾತಾಡುವಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಮನಸೋ ಇಚ್ಛೆ ಮಾಡಿ ಬೇರೆ ಭಾಷಿಕ ಗುಂಡಾಗಳು ಒಂದು ವರ್ತನೆಯನ್ನ ಮಾಡಿ ಹಲ್ಲೆಯನ್ನ ಮಾಡಿದ್ದಾರೆ. ಅದು ವಿಶೇಷವಾಗಿ ಇವತ್ತು ಒಂದು ಮಾತೃಭಾಷೆ ದಿನ ಅಂತಾನೆ ಇವತ್ತು ನಾವೆಲ್ಲ ಕರಿತೀವಿ. ಇಂಥ ಸಂದರ್ಭದಲ್ಲಿ ಕರ್ನಾಟಕದ ಅವಿಭಾಜ್ಯ ಅಂಗ ಅನ್ನುವಂಥ BELGAVI ಒಳಗಡೆ ಕನ್ನಡ ಮಾತಾಡಿದ್ದಕ್ಕ ಹಲ್ಲೆಯನ್ನ ಮಾಡಿ ಅವ್ರ ಮೇಲೆ ಯಾವ ಬೂಟ್ಗಾಲಿನಿಂದ ಒದಿತಾರಂತಂದ್ರ ಇದನ್ನ ನಾವ್ ಯಾರೂ ಕೂಡ ಸಹಿಸಕ್ ಆಗುದಿಲ್ಲ, ಸಹಿಸುವುದೂ ಇಲ್ಲ. ಅದಕ್ಕೆ ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಗಂಭೀರವಾಗಿ ತಗೋಬೇಕು. ಸರ್ಕಾರ ಯಾಕೆ ಪದೇ ಪದೇ ಈ ರೀತಿ ಆಗ್ತಾ ಇದೆ, ಇಂಥವ್ರ ಮೇಲೆ ಯಾಕೆ ಕನ್ನಡ ಬಾವುಟವನ್ನ ಹಾರಿಸಿದ್ರು ಕೂಡ ಬೇರೆ ಭಾಷಿಕರು ಹಲ್ಲೆ ಮಾಡ್ತಾರ, ಕನ್ನಡ ಮಾತಾಡಿದ್ರು ಕೂಡ ಬಾ ಬೇರೆ ಭಾಷಿಕರು ಹಲ್ಲೆ ಮಾಡ್ತಾರ ಅಂದ್ರೆ ಕರ್ನಾ ಕನ್ನಡಿಗರು ಎಲ್ಲಿ ಬೇರೆ ರಾಜ್ಯದೊಳಗಿದೆಯೋ ಏನೋ ಕನ್ನಡಿಗರು ಕರ್ನಾಟಕದೊಳಗ ಅಂಜಿ ಬದುಕುವಂತ ಪರಿಸ್ಥಿತಿ ಆಗಿದೆ ಅನ್ನುವಂಥದ್ದು ನಮಗ್ ತಿಳಿತಾ ಇಲ್ಲ. ಅದಕ್ಕೆ ಇಲ್ಲಿಯ ಜನಪ್ರತಿನಿಧಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಸರ್ಕಾರ ಏನೋ ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ, ಅಂತವ್ರ ಮೇಲೆ ಅತ್ಯಂತ ಕಾನೂನಿನ ರೀತಿ ಕಠಿಣ ಕ್ರಮವನ್ನು ತಗೊಂಡು ಗೂಂಡಾ ಕಾಯ್ದೆಯಡಿ ಪ್ರಕರಣವನ್ನ ದಾಖಲಿಸಿ ಗಡಿಪಾರ್ ಮಾಡುವಂತ ಕೆಲಸ ಮಾಡ್ಬೇಕು. ನೀವು ಒಂದು ಮಾಡಿ ನೋಡ್ರಿ, ಎಲ್ಲಾರು ಕೂಡ ಕನ್ನಡಿಗ ಮಾತಾಡೋರ್ಗೆ ಎಷ್ಟು ಗೌರವಿಸ್ತಾರ, ಎಷ್ಟು ಪ್ರೀತಿಸ್ತಾರ. ನೀವು ಯಾವುದೇ ರೀತಿಯಾದಂತ ಅವ್ರ ಮೇಲೆ ಶಿಸ್ತುವಾದಂತ ಕ್ರಮವನ್ನ ತಗೋತಾ ಇಲ್ಲ, ಕಠಿಣವಾದಂತ ಕ್ರಮವನ್ನ ತಗೋತಾ ಇಲ್ಲ ಅಂದ್ರ ಪದೇ ಪದೇ ಇಂಥದ್ದಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಈ ವಿಷಯದೊಳಗ ರಾಜಿ ಸಂಧಾನವನ್ನ ಮಾಡದೆ ದಾ ಪ್ರಕರಣವನ್ನ ದಾಖಲಿಸ್ಕೊಂಡು ಅಂತವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು. ಒಂದ್ ವೇಳೆ ಇವತ್ತೇನಾದ್ರೂ ಸಾಯಂಕಾಲವರೆಗೂ ಅವ್ರನ್ನ ಬಂಧಿಸದೇ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಈ ಘಟನಾ ಸ್ಥಳಕ್ಕೆ ತೆರಳಿ ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ ನೇರವಾಗಿ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳ ಹೊಣೆ ಆಗ್ತಾರೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.